ಈ ಬಾರಿ ಬಜೆಟ್ ಮೊದಲ ರಿಯಾಕ್ಷನ್ ನಿಮ್ಮದು?
ಸರ್, ಇವಾಗ ಇಲೆಕ್ಷನ್ ಎದುರುಗಡೆ ಒಂದು ಇಂಟ್ರೀಮ್ ಬಜೆಟ್ ಆಗ್ತಾ ಇದೆ. ಈಗಾಗಲೇ ಬಜೆಟ್ ಏನು ನಡೆಯಬಹುದು ಅಂತ ಹೇಳೋದು ನಮ್ಮ ಸಾರ್ವಜನಿಕರಿಗೆ, ಅದನ್ನು ನಮ್ಮ ಸಾರಿಗೆ ಉದ್ಯಮ, ಪ್ರವಾಸೋದ್ಯಮ ಕ್ಷೇತ್ರದಲ್ಲಿರುವವರಿಗೆ ಈಗಾಗಲೇ ಒಂದು ನಡೆಯ ಬಗ್ಗೆ ಗೊತ್ತಾಗಿದೆ.
ಹಾಂ
ಯಾಕಂದರೆ ನೆರಳು ಅದಕ್ಕಿಂತ ಮೊದಲೇ ಮುಂದೆ ಬಂದ್ಬಿಟ್ಟಿದೆ.
ಹಾಂ
ನಿಮಗೆ ಗೊತ್ತಿದೆ, ಸ್ಕ್ರಿಪ್ಚುರಲ್ ಟೂರಿಸಮ್ನ ಬಗ್ಗೆ ಹೆಚ್ಚಿನ ಅಂತ ಒಂದು ಹೆರಿಟೇಜ್ ಸೆಂಟರ್ಗಳ ಬಗ್ಗೆ, ಟೆಂಪಲ್ಗಳ ಬಗ್ಗೆ ಕೇಂದ್ರ ಸರ್ಕಾರ ಹೆಚ್ಚಿನ ಒಂದು ಕಳೆದ ಎರಡು ವರ್ಷಗಳಿಂದ ಹೆಚ್ಚಿನ ಅವಕಾಶಗಳನ್ನು ಕೊಡ್ತಾ ಇದೆ ಪ್ರವಾಸೋದ್ಯಮದಲ್ಲಿ ಯಾತ್ರಾರ್ಥಿಗಳನ್ನು ಸೆಳೆಯುವಂಥದ್ದು.
ಪ್ರವಾಸೋದ್ಯಮ.
ಯಾಕಂದರೆ ಈಗಾಗಲೇ ನಮ್ಮ ಹನ್ನೊಂದು ಹನ್ನೆರಡು ಕಂಟ್ರಿಗಳು ಏನಿದೆ ನಮ್ಮ ಸೌತ್ ಈಸ್ಟ್ ಏಷ್ಯನ್ ಕಂಟ್ರಿಗಳು, ಅವರೆಲ್ಲ ಫ್ರೀ ವೀಸಾ ಸಿಸ್ಟಮ್ ಮಾಡಿದ್ದಾರೆ.
ಹ್ಞೂ ಹಾಂ
ಇಂಡಿಯಾದ ಪ್ರವಾಸೋದ್ಯಮಕ್ಕೆ ಕಾಂಪಿಟೇಟಿವ್ ಪ್ರೈಸ್ಗಳಲ್ಲಿ ಅವರು ಪ್ಯಾಕೇಜ್ಗಳನ್ನು ಕೊಡ್ತಾ ಇದ್ದಾರೆ.
ಹಾಂ
ಇದೆಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ಭಾಳ ಹತ್ತಿರದಿಂದ ಅಬ್ಸರ್ವ್ ಮಾಡ್ತಾ ಇದೆ.
ಹ್ಞೂ
ವೀಸಾ ಫ್ರೀ ಸಿಸ್ಟಮು, ಅರೈವಲ್ ವೀಸಾಕ್ಕೆ ಹೆಚ್ಚಿನ ಚಾರ್ಜಸ್ಗಳು ಇರೋದು ಅದನ್ನು ಕಡಿಮೆ ಮಾಡುವಂಥದ್ದು. ಆಮೇಲೆ ಈ ಸೆಂಟ್ರಲ್ ಗೌರ್ಮೆಂಟದ್ದು ಈಗಾಗಲೇ ನಮ್ಮ ಟ್ಯಾಕ್ಸ್ ಪ್ರಾಕ್ಟಿಷನರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಪ್ರಸಾದ್ ಅವರು ಕೂಡ ಒಂದು ಮಾತು ಹೇಳಿದರು. ಕಳೆದ ಆರು ವರ್ಷಗಳು ಕಳೆದರೂ ಕೂಡ ನಮ್ಮಲ್ಲಿ ಕೆಲವೊಂದು ಇನ್ನೂ ಟ್ಯಾಕ್ಸ್ ನೀತಿ ಪಕ್ವ ಆಗಿಲ್ಲ. ಐವತ್ತ ಎರಡು ಮೀಟಿಂಗ್ಗಳು ನಡೆದರೂ ಕೂಡ ಜಿ ಎಸ್ ಟಿಯಲ್ಲಿ ಇನ್ನೂ ಜಿ ಎಸ್ ಟಿ ನೋಟಿಸ್ಗಳು ಕಳಿಸ್ತಾನೆ ಇದ್ದಾರೆ ಕ್ಲೈಂಟ್ಗಳಿಗೆ. ಇಂಥದ್ರಲ್ಲಿ ಕೂಡ ಎಮ್ನಿಸ್ಟಿ ಸ್ಕೀಮ್ಗಳನ್ನು ತಗೊಂಡು ಬರ್ತಾರೆ. ಹಳೆಯ ಟ್ಯಾಕ್ಸ್ಗಳಲ್ಲಿ ಮಿಸ್ಟೇಕ್ ಇರೋರನ್ನ ಅದೇ ವೈಂಡ್ ಅಪ್ ಮಾಡುವಂಥ ಒಂದು ಸ್ಕೀಮ್ಗಳಿದೆ ಟ್ಯಾಕ್ಸಲ್ಲಿ, ತೆರಿಗೆ ನೀತಿಗಳಲ್ಲಿ, ಅದನ್ನು ಕೂಡ ತಗೊಂಡು ಬರ್ತಾರೆ. ಅಂಥ ಒಂದು ಅವಕಾಶಗಳನ್ನು ಕೊಟ್ಟಲ್ಲಿ ಮಾತ್ರ ಕ್ಷೇತ್ರಗಳಲ್ಲಿ ಉದ್ಯಮ ನಡೆಸುವವರಿಗೆ ಇನ್ನೂ ಪ್ರೋತ್ಸಾಹ ಸಿಗುತ್ತೆ. ಇಲ್ಲ ಅಂದರೆ ಈ ಉದ್ಯಮದ ಬಗ್ಗೆ ಹೆದರ್ತಾರೆ.
ಹ್ಞೂ
ಇವಾಗ ನಾವೇನೋ ಹಳೆಯ ಉದ್ಯಮ ನಡೆಸ್ಕೊಂಡು ಬಂದಿದ್ದೀವಿ, ಇದರಲ್ಲಿನೇ ಟ್ಯಾಕ್ಸ್ ಪ್ರಾಕ್ಟೀಸ್ನ ಜೊತೆ ಜೊತೆ ಸೇರಿಕೊಂಡು ನಾವು ನಮ್ಮ ವ್ಯಾಜ್ಯಗಳನ್ನು ನಡೆಸ್ಕೊಂಡು ಹೋಗ್ತೀವಿ. ಆದರೆ ಹೊಸದಾಗಿ ವ್ಯಾಪಾರ ಮಾಡುವವರಿಗೆ ಈ ಥರ ಇದರಲ್ಲಿ ಟ್ಯಾಕ್ಸ್ನಿಂದ ನೋಟಿಸ್ಗಳು ಬರುತ್ತೆ, ಎಂಪ್ಲಾಯ್ಮೆಂಟ್ ಇದರಿಂದ ನೋಟಿಸ್ಗಳು ಬರುತ್ತೆ, ಈ ಥರ ಎಲ್ಲ ಹೆದರ್ಕೊಂಡು ಬಿಡ್ತಾರೆ. ಇವತ್ತು ನ್ಯೂ ಸ್ಟಾರ್ಟಪ್ಸ್ಗಳಿಗೆ ಯಾವುದೇ ಥರದಾದಂಥ ಇಂಥ ರೂಲ್ಸ್ಗಳೆಲ್ಲ ಜಾಸ್ತಿ ಬರೋದಿಲ್ಲ.
ಹಾಂ
ನಮ್ಮ ಹಳೆಯ ಜನ್ರೇಷನ್ ಏನು ಏನು ವ್ಯಾಪಾರ ಮಾಡ್ತೀವಿ, ಟ್ರೆಡಿಷನಲ್ ಬಿಸ್ನೆಸ್ ಮಾಡ್ತೀವಿ, ನಮಗೆ ಇಂಥದ್ದೆಲ್ಲ ಜಾಸ್ತಿ.
ಹಾಂ
ಟ್ಯಾಕ್ಸ್ ಹೆಚ್ಚು ಕಡಿಮೆ ಆದರೆ ಇಮಿಡಿಯೇಟ್ಲಿ ನೋಟಿಸ್ ಬರುತ್ತೆ, ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡ್ತಾರೆ.
ಹಾಂ
E S A P F ಅಲ್ಲಿ ಹೆಚ್ಚು ಕಡಿಮೆ ಆದರೆ ಮಧ್ಯರಾತ್ರಿನೇ ಎಸ್ ಎಮ್ ಎಸ್ ಕಳಿಸ್ಬಿಡ್ತಾರೆ, ಬೆಳಗಿನ ಜಾವ ನೋಡಿದ್ರೆ ಮೇಲ್ ಕಳಿಸ್ತಾರೆ, ನೋಟಿಸ್ ಕಳಿಸ್ತಾರೆ. ಅದೇನೇ ಒಂದು ನ್ಯೂ ಸ್ಟಾರ್ಟಪ್ ಕಂಪನಿಗಳಿಗಾದರೆ ಬೇಕಾದಷ್ಟು ವರ್ಷಗಳ ಕಾಲ ಫ್ರೀ ಇದೆ ಅವರಿಗೆ ಇಂಥ ವಿಷಯಗಳಲ್ಲಿ. ಆದ ಕಾರಣ ಕೇಂದ್ರ ಸರ್ಕಾರದ ಈ ಹೊಸ ಬಜೆಟಲ್ಲಿ ಏನು ಇದೊಂದು ಇಂಟ್ರೀಮ್ ಬಜೆಟ್ ಇದೆ, ಎಲೆಕ್ಷನ್ಗೆ ಚುನಾವಣೆಗೆ ಎದುರುಗಡೆ ಬಜೆಟ್ ಇದೆ. ಈಗಾಗಲೇ ಅಯೋಧ್ಯೆಯಲ್ಲಿ ನಿಮಗೆ ಗೊತ್ತಿದೆ ಇಪ್ಪತ್ತು ಸಾವಿರ ಜನಕ್ಕೆ ನ್ಯೂ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ. ಒಂದು ಯಾತ್ರಾ ಸ್ಥಳವನ್ನು ಅಭಿವೃದ್ಧಿ ಮಾಡಿದ್ರಿಂದ ಆಗ್ಬಿಟ್ಟು ಅದು ಅದೇನು ಪ್ರವಾಸೋದ್ಯಮ ಅಭಿವೃದ್ಧಿಯ ಪ್ಲೇಸ್ ಪ್ಲೇಸ್ ಅಲ್ಲ, ಅದು ಒಂದು ಹೇಳಬೇಕಂದ್ರೆ ಅದು ಡೆಡ್ ಆಗಿ ಬಿದ್ದಿರುವಂಥ ಒಂದು ಪ್ರದೇಶ ಅದು.
ಹಾಂ ಹೌದಲ್ಲ, ಮೊದಲಲ್ಲಿ ವ್ಯಾಲ್ಯೂನೇ ಇರಲಿಲ್ಲ, ಅಲ್ಲಿ ಭೂಮಿ ತಗೊಳ್ಳಿರಲಿಲ್ಲ ಸರ್.
ಹೌದು, ಇರಲಿಲ್ಲ ಅಂಥ ಹೌದು ಅಂಥ ಪ್ಲೇಸಲ್ಲಿ
ಇವತ್ತು ಇವತ್ತು ಎಂಟರಿಂದ ಒಂಬತ್ತು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿದೆ ಅಯೋಧ್ಯೆಯಲ್ಲಿ ಭೂಮಿ ಬೆಲೆ.
ಹೌದು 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 ಅಲ್ಲಿ ಇಪ್ಪತ್ತು ಸಾವಿರ ಜನಕ್ಕೆ ಹೊಸ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ. ಈಗಾಗಲೇ ಇಪ್ಪತ್ತು ಲಕ್ಷ ಜನ ಪ್ರವಾಸಿಗಳು ಬಂದು ಹೋಗಿದ್ದಾರೆ. ಈ ಥರ ಇದರಿಂದ ಆಗ್ಬಿಟ್ಟು ಬೇರೆ ಬೇರೆ ಇವಾಗ ನಮ್ಮ ನಾವು ಬರೇ ಅಯೋಧ್ಯೆಯನ್ನು ನೋಡ್ತೀವಿ, ಕೇದಾರ್ನಾಥನ್ನು ನೋಡ್ತೀವಿ, ನಾವು ವಾರಣಾಸಿಯನ್ನು ನೋಡ್ತೀವಿ. ನಮಗೆ ಸೌತಲ್ಲಿ ಯಾವುದಾಗಿದೆ?
ಹ್ಞೂ
ತಮಿಳುನಾಡು ಇಲ್ವಾ, ಕೇರಳದಲ್ಲಿ ಇಲ್ವಾ? ತ್ರಿವೇಂದ್ರಂ ಟೆಂಪಲ್ಗೆ ಮೊನ್ನೆ ಬಂದು ಹೋಗಿದ್ದಾರೆ, ತಿರುಪಯಾರ್ ಕೇರಳದಲ್ಲಿ ಬಂದು ಹೋಗಿದ್ದಾರೆ, ಗುರುವಾಯೂರ್ಗೆ ಬಂದು ಹೋಗಿದ್ದಾರೆ.
ಈಗ ಲಕ್ಷದ್ವೀಪನೂ ಕೂಡ ಇದಿದೆ, ಟಾರ್ಗೆಟ್ ಇದೆ.
ಲಕ್ಷದ್ವೀಪಕ್ಕೆ ಬಂದು ಹೋಗಿದ್ದಾರೆ. ಅದೇ ಥರನೇ ನಮ್ಮ ಒಂದು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ದುಡಿಯುವನಾದ ಕಾರಣ ನನ್ನ ಒಂದು ಅಭಿಲಾಷೆ ಏನಂದರೆ, ನಮ್ಮ ದಕ್ಷಿಣದ ಭಾರತದಲ್ಲಿ ಕೂಡ ಕೆಲವೊಂದು ಪ್ಲೇಸ್ಗಳಿಗೆ ಅದೇ ಥರನೇ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ.
ಎಸ್,
ಕೇಂದ್ರ ಸರ್ಕಾರ ಒಂದು ಇನ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಎರಡು ಸಾವಿರ ಕೋಟಿ ವಿದಿನ್ ಎ ಟೂ ಇಯರ್ಸಲ್ಲಿ ಬರುವಂಥ ಒಂದೇ ಒಂದು ಉದ್ಯಮ ಯಾವುದಾದ್ರು ಇದೆ ಅಂದರೆ ಈ ಪ್ರವಾಸೋದ್ಯಮ ಕ್ಷೇತ್ರ.
ಹಾಂ, ಪ್ರವಾಸ,
ಅದನ್ನು ಯಾತ್ರಾರ್ಥಿಗಳ ಬರುವಂಥ ಜಾಗಗಳನ್ನು ಅಭಿವೃದ್ಧಿ ಮಾಡೋದು ಮತ್ತು ಹೈಲೈಟ್ ಮಾಡುವಂಥದ್ದು, ಇದು ಉತ್ತೇಜನಕಾರಿ ಅಂಥದ್ದು.
ಹಾಂ,
ಅದು ಮಾಡ್ತಾರೆ ಅಂತ ಹೇಳುವಂಥ ಒಂದು ಆಸೆ ಇದೆ.
ಎಸ್, ಓಕೆ, ಪ್ರವಾಸ.
ಹೌದು ಸರ್.